ಸ್ನೇಹಿತರೆ ನಮಸ್ಕಾರ. You are under CCTV surveillance ಇಂಥದೊಂದು ಬೋರ್ಡ್ ಅನ್ನು ನಾವು ಬಹಳಷ್ಟು ಜಾಗಗಳಲ್ಲಿ ನೋಡ್ತೇವೆ. ಹೆಚ್ಚಾಗಿ ಪಬ್ಲಿಕ್ ಜಾಗಗಳಲ್ಲಿ, ಶಾಪಿಂಗ್ ಮಾಲ್ಸ್ ಆಗಲಿ, ಸೂಪರ್ ಮಾರ್ಕೆಟ್ ಆಗಲಿ, ಇಂತಹ ಒಂದು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಈ ಬೋರ್ಡ್ ನಮಗೆ ಕಾಣಲಿಕ್ಕೆ ಸಿಗುವುದು ಒಂದು ಸರ್ವೇ ಸಾಮಾನ್ಯ. ಈ ಬೋರ್ಡ್ ಅನ್ನು ನೋಡಿದ ಕೂಡಲೇ ನಮ್ಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸಿನಲ್ಲಿ ಒಂದು ಜಾಗ್ರತೆ ಮೂಡ್ತದೆ. ಯಾವುದೇ ತಪ್ಪು ಮಾಡಬಾರ್ದು, ಯಾಕೆಂದ್ರೆ ಯಾರೋ ನಮ್ಮನ್ನು ನೋಡ್ತಾ ಇದ್ದಾರೆ. ತಪ್ಪು ಮಾಡಿದ್ರೆ, ಸಿಕ್ಕಿ ಬಿದ್ರೆ ನಮ್ಗೆ ಪನಿಷ್ಮೆಂಟ್ ಆಗ್ತದೆ, ಫೈನ್ ಕಟ್ಬೇಕಾಗ್ತದೆ ಅಂತ ಒಂದು ಕಾಶಿಯಸ್ ಮೈಂಡ್ ಸೆಟ್ ಇರ್ತದೆ ನಮ್ಗೆ. ಹಾಗೆ ಒಂದ್ಸಲ ಯೋಚಿಸಿ ನೋಡಿ, ನಾವು ರೋಡಲ್ಲಿ ಹೋಗ್ತಾ ಇರ್ತೇವೆ, ಟ್ರಾಫಿಕ್ ರೂಲ್ಸ್ ಗಳನ್ನು ನಾವು ಫಾಲೋ ಮಾಡ್ತೇವೆ. ಯಾಕೆಂತ ಹೇಳಿದ್ರೆ, ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ, ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಆದ್ರೆ ಅದಕ್ಕೆ ದಂಡ ತರಬೇಕಾಗ್ತದೆ ಅಂತ ಒಂದು ಮನಸ್ಸಿನಲ್ಲಿ ನಮಗೆ ಒಂದು ಭಯ ಇರ್ತದೆ. ಹಾಗಾಗಿ ನಾವು ಅದನ್ನು ಬಹಳ ಶಿಸ್ತಿನಿಂದ ಫಾಲೋ ಮಾಡ್ತೇವೆ. ಹಾಗಾಗಿ ಈ CCTV ಅನ್ನೋದೊಂದು ಬಹಳ ಪವರ್ಫುಲ್ ಆದಂತಹ ಒಂದು ಸಿಸ್ಟಮ್. ಆದ್ರೆ ಈ ಜಗತ್ತಿನಲ್ಲಿ ಒಂದು ಬಹಳ ಅತ್ಯಂತ ಪವರ್ಫುಲ್ ಆಗಿರುವಂತಹ ಒಂದು CCTV ಇದೆ. ಅದರ ಕಣ್ಣಿನಿಂದ ಯಾರು ಯಾವುದೇ ಒಂದು ಸಣ್ಣ ತಪ್ಪಿನಿಂದ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅದು 24/7 ಯಾವಾಗ್ಲೂ ನಮ್ಮನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಿರ್ತದೆ. ಯಾವುದು ಅಂತ ಯೋಚಿಸ್ತಾ ಇದ್ದೀರಾ? ಅದೇ ಆ ಭಗವಂತನ ಕಣ್ಣುಗಳು, POWERFUL CCTV. ಈ CCTVಯಲ್ಲಿ ಪ್ರತಿಯೊಂದು ತಪ್ಪಿನ ಲೆಕ್ಕಾಚಾರ ನಡೀತದೆ, ರಿಸಿಪ್ಟ್ ಕೂಡ ಬರ್ತದೆ, ದಂಡ ಕೂಡ ತೆರಬೇಕಾಗ್ತದೆ. ಹಾಗಾಗಿ ಈ POWERFUL CCTVಯನ್ನು ಸದಾಕಾಲ ಗೌರವಿಸೋಣ. ಅತ್ಯಂತ ಭಯಭಕ್ತಿಯಿಂದ ಆ ಲಿಸ್ಟ್ನಲ್ಲಿ ನಮ್ಮ ಹೆಸರು ಆದಷ್ಟು ಕಡಿಮೆ ಇರುವಂತೆ ನೋಡಿಕೊಳ್ಳೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.